ಅಂತು ಅಂತ ನನ್ನ ತಂದೆ ತಾಯಿ ಸಾಲಿ ಕಲಿಸಿದ್ರಿ ಸಾಕಷ್ಟು ಸಾಲಿ ಕಲ್ತು ಉರಾ ಉರಾ ಹುಡುಗರು ಸಂಘ ಮಾಡಿ ಸಂಧಿ ಸಂಧಿ ತಿರುಗಿ ಜನರ ಕಲ್ಲಿಂದ ಬೇಯಿಸಿಕೊಂಡು ಸಾಕಾಗಿ ಹೊಟ್ಟೆ ಪಾಡಿಗಾಗಿ ವ್ಯಾಪಾರ ಮಾಡ್ತಿದ್ನಿ ಆ ದೇವರು ಚನ್ನಮಲ್ಲೇಶ್ವರ ಕಣ್ಣು ತೆಗೆದು ನನಗೆ ಲೈನ್ಮಾನ್ ನೌಕರಿ ಕಣಿಸಿ ಬಿಡಿನ ರೀ ನನಗೆ ನೌಕರಿ ಕೊಟ್ಟ ಆ ದೇವರಿಗೆ ಕೋಟಿ ಕೋಟಿ ನಮಸ್ಕಾರ ನನಗ ನೌಕರಿ ನನಗ ನೌಕರಿ ಸಿಕ್ಕ ಮೇಲೆ ಕೈ ಹಿಡಿದ್ರಿ ಅಂತ ಹೇಳಿದ್ರು ಸುದ್ದಿ ಆದ್ರೂ ಈ ಹುಡುಗಿಯರ್ನ ಯಾ ಟೈಮ್ ನಂಬಕೋ ಯಾವ್ ಟೈಮ್ ನೆ ಬಿಡ್ಬೇಕು ಗೊತ್ತಾಗಲ್ ನೋಡ್ರಿ ಬಂದ್ತೈತೆ ನನ್ನ ಬಂಗಾರದ ಜಿಂಕಿ ಬರ್ಲಿ ಬರ್ಲಿ ಹಣ್ಣಿನ ಅಡಿಗೆ ಮಾಡಕ್ಕ ನಮ್ಮ ಮನೆಗೆ ಏನು ಇಲ್ಲೇ ಇಲ್ಲ ಅದಕ್ಕ ತರಕಾರಿ ಹೇಳಿ ಸುತ್ತಾದ ಟೈಪಲ್ಲಿ ತರಕೊಂಡಿದ್ದೆ ಯಾಕ ನಿಮ್ಮ ಮಾವ ಡಬಲ್ ಜೀರು ಏನು ಶಾಂತಿ ಮಾಡೋದ ನೀನೇ ಏನು ಶಾಂತಿ ಮಾಡೋದ ಅಂತೀನಿ ಲೇ ಮಗನ ಏನಂತ ತಿಳಿದು ಏನಂದ್ರು ನಾನ ನಮ್ಮ ಮನೆಯಾಗ ಗಂಡ ಅಂದ್ರು ನಾನ ನಮ್ಮ ಮಾಮ ಅದನ್ನಲ್ಲ ನನಗೆ ಹೆಚ್ಚಿನ ಜವಾಬ್ದಾರಿ ವಹಿಸ್ತಾನೆ ಗೊತ್ತನು ನಿಮ್ಮ ಮಾವ ಡಬಲ್ ಜೀರು ಹೆಚ್ಚಿನ ಪ್ರೀತಿ ನಿನ್ನ ಮೇಲೆ ಇಟ್ಟನಂತ ಕಾಣಿಸ್ತೈತೆ ಇರ್ಲಿ ಇರ್ಲಿ ಯಾವ ಯಾವ ಕಾಯಿ ಕೇಳ್ತಾ ಮತ್ತೆ ಕೇಳ್ಕೇಶ ನಿಮ್ಮ ಮಾವ ಡಬಲ್ ಜೀರೋ ಬಾಯ ಏನೂ ಇಲ್ಲ ಇರಿಕಾಯಿ ಬೆಂಡಿಕಾಯಿ ಚೌಳಿಕಾಯಿ ಸೌತಿಕಾಯಿ ಸಾಕು ಮೂಲ ಹಿಮತ್ಯ ಆ ತಪ್ಲ ಸಿಕ್ಕ

ಎಲಿ ನೋಡೋದ ಸುದ್ದಿ ನೀನ್ ತಗೊಂಡ್ ನಾನ್ ಏನ್ ಮಾಡ್ಲಿ ನಾ ಕೇಳ್ತಾ ಅಂದ ನಾ ಕೇಳ್ತೀನಿ ಈಗ ನಾನ್ ನಾ ಹೇಳಿಸಿ ಎಲ್ಲಿ ಬಂತಂದ ಕೇಳಿದ್ ನೋಡು ಏನ್ ವಿಷಯ ಹೇಳಿ ನಮ್ ಇಬ್ಬರ ಮದ್ವಿ ವಿಷಯ ಕೇಳಿನ ಸುದ್ದಿ ನಾ ನಿನ್ನ ಮೊದಲ್ ಏನಿದ್ದೆ ಮದ್ವಿ ವಿಷಯ ಹಣ್ಣ ಮಾತಾಡೋಣ ಮೊದಲ ನೀ ಏನ ಬಂದಿ ನಾವು ಮದ್ವಿ ಹಾಕ್ಲಿ ನನಗ ಲೌಕ್ರಿ ಬಂದಮೇಲೆ ಮದುವೆ ಅಂತ ಮಾತು ಕೊಟ್ಟಿದ್ವಿ ಈಗ ನೀನು ಆಳ ಬಾಯಿ ಗಣಿಯರ ಬಾಯ್ ಆಳ ಬಾಯಿ ಹೋಗಂದ್ರ ನಾ ಹೋಗಲ್ಲಾ ನಾನ್ ಜೋಡ್ಣಿ ಬಾಯ್ ಗೊತ್ತಂತೇನೆ ಮತ್ತೆ ನಿನಗೆ ಸರ್ಕಾರಿ ನೌಕರಿ ಬಂದ ತನಿಗಿಲ್ಲ ಬಂದೈತ್ರಿ ಬಂದಾಗ ಕೇಳಕತ್ತೀವಿ ಹೌದಾ ನನ್ನ ಚಂದುಳ್ಳೆ ಚಲುವ ನೀನು ಸರ್ಕಾರಿ ನೌಕರಿ ಬಂದ ತನ್ನ ಮಾಮಾ ಕೈಗೆ ಅಲ್ಲ ನಿನ್ನ ಕಣ್ಣಿಗೆ ನಾನು ಹೆಂಗ್ ಕಾಣಿಸ್ತೀನಿ ಕೋರ್ ಕೆತ್ತರ ಕಂಡ ಕಾಣಿಸ್ತೇನೆ ನಾಲ್ ಬಡಿದ ಕಂಡ ಕಾಣಿಸ್ತೇನೆ ಅಂತ ನಗರ ಸಭೆ ಮತ್ತೆ ಪುರಸಭೆ ಗೊತ್ತಾ ಗೊತ್ತೈತಿ ಅಲ್ಲೇ ರಾತ್ರಿ ಹೊತ್ತು ಕೆಲ್ಸಕ್ಕೆ ಇಟ್ಟು ಹ್ಮ್ ಯಾರು

ಚಂದ್ರೋಳ ಚಲೋನ್ ಕೊಟ್ಟು ನಿನ್ನಂತ ನಿನ್ನಂತ ಚಂದ್ರೋಳ ಚಲೋನ್ ಯಾರು ಮದುವೆ ಅಂತ ಕೇಳ್ತೀಯಲ್ಲ ನಿನ್ಗೆ ಏನ್ ಬೇಕು ಕೇಳಿಸ್ಬಿ ಕಣ್ಣು ಮುಚ್ಚಿ ಕಣ್ಣ ತೆಗೆರೆ ಒಳಗಡೆ ನಿನ್ನ ನಿನ್ ಮುಂದಿಡ್ತೀನಿ ನೋಡಿ ಮಾತು ಕರೆನಾ ಈ ಮಾತು ಕರೆ ಕರೆ ನಾ ಸುಮ್ಮನೆ ಅಂತದ್ದು ಏನು ಬೇಡ ಒಂದ ತೊಲಿ ಬಂಗಾರ ಇಲ್ಲಿ ಸೇರಿ ಸೀರಿ ಒಂದು ತಂದು ಕೊಟ್ಟು ಬಿಡು ನಾನ ನಿನ್ನ ಹೃದಯ ಧರಿಸಿ ನಿನ್ನ ಮಳಿ ಅಂದ್ರೆ ಹಂಗ ಬೆಳಗ್ಗೆ ಉಳಿಸ್ತೀನಿ ನಮ್ಮ ಮನೆ ನಮ್ಮವ ಬೇಗ ಬೇಡ ನಮ್ಮವ ಯಾರ್ ತೊಲಿ ಬಂಗಾರ ಹಳೆ ಟ್ರೆಂಟ್ನಾಗಿಟ್ಟ ಅದನ್ನ ಕಳವಿ ನೋಡಿವಿ சாந்தாய் கொடுத்த நம்ம கேரச்சு நோட மத்த மீட்ட எடுந்தே இல்லாத